ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನು ಇವತ್ತೊಂದು ಹೇರ್ ಡೈನ ಸಾರಿ ಹೇರ್ ಆಯಿಲನ್ನು ನಾನು ನಿಮ್ಗೆ ಶೇರ್ ಮಾಡತ್ತೀನಿ. ನ್ಯಾಚುರಲಾಗಿ ಕೂದಲನ್ನು ಲಾಂಗ್ ಬರೋಕೆ ಯಾವ ಹೇರ್ ಆಯಿಲನ್ನು ಅಪ್ಲೈ ಮಾಡಬೇಕು, ಹೋಮ್ ರೆಮಿಡಿ ಇದು. ನೀವು ಒಮ್ಮೆ ಈ ರೆಮಿಡಿನ ಟ್ರೈ ಮಾಡಿರಿ ಅಂದ್ರೆ, ಈ ಆಯಿಲನ್ನು ನೀವು ಅಪ್ಲೈ ಮಾಡಿದ್ರಿ ಅಂದ್ರೆ ನಿಮ್ಮ ಕೂದಲು ನೋಡ್ರಿ ಒಂದು ಹದಿನೈದು ದಿನದಾಗ ಒಂದು ಸ್ವಲ್ಪನಾದರೂ ಕೂದಲ ಬೆಳೆದೇ ಬೆಳಿತಾವೆ. ನಿಮಗೆ ಅದ್ರ ಫರ್ಕ್ ಆಮೇಲೆ ಗೊತ್ತೇ ಆಗ್ತೈತಿ ರಿಸಲ್ಟ. ಯಾಕಂದ್ರೆ ಹೋಮ್ ರೆಮಿಡಿ ಆಗಿರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಮತ್ತು ವಿಡಿಯೋನ ಸ್ಕಿಪ್ ಮಾಡಿ ನೋಡೋದ್ರಿಂದ ನಾವು ಕೆಲವೊಂದು ಟಿಪ್ಸನ್ನು ಹೇಳಿರ್ತೀವಿ ಲಾಂಗ್ ಹೇರ್ ಬರೋಕೆ, ಮತ್ತು ನಡು ಕೆಲವೊಂದು ಇಂಗ್ರೀಡಿಯೆಂಟ್ಸನ್ನು ಮಿಕ್ಸ್ ಮಾಡಿರ್ತೀವಿ, ಅದು ಸ್ಕಿಪ್ ಆಯಿತು ಅಂದ್ರೆ ನಿಮ್ಗೆ ರಿಸಲ್ಟ ಕೊಡೋಂಗಿಲ್ಲ. ದಯವಿಟ್ಟು ಸ್ಕಿಪ್ ಮಾಡಲ್ಲ, ಎಂಡ್ವರೆಗೂ ನೋಡಿರಿ. ನಾನು ಫಸ್ಟಿಗೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೇನೆ. ಹೇರ್ ಲಾಂಗ್ ಹೇರ್ ಬರಾಕ ಮೇ ಏನು ಮಾಡಬೇಕಪ್ಪ ಅಂದ್ರೆ ವಾರದಾಗ ಎರಡು ಸಾರಿ ತಲೆ ಸ್ನಾನ ಮಾಡಬೇಕು, ಪದೇ ಪದೇ ಮಾಡಬಾರ್ದು. ಮತ್ತು ಕೂದಲ ಒಂಥರ ಡ್ರೈ ರಫ್ ಆಗಿ ಇದಾವು ಅಂದ್ರೆ ಕೂದಲನ್ನ ಜಾಸ್ತಿ ಮನೆಯೊಳಗೆ ಇದ್ದಾಗ ಲೂಸ್ ಬಿಡಕ್ಕೆ ಹೋಗಬೇಡ್ರಿ, ಆದಷ್ಟೇ ಕಟ್ಟಿರಬೇಕು. ನಾನಿಲ್ಲಿ ತೋರ್ಸಕತ್ತೀನಲ್ಲ, ಈ ರೀತಿ ತುರ್ಬಾ ಹಾಕೋದ್ರಿಂದ ನ್ಯಾಚುರಲ್ ಆಗಿನ ಕೂದಲ ಉದ್ದ ಬರ್ತಾವೆ ನೋಡ್ರಿ. ನಾನು ನನ್ನ ಇವು ನನ್ನ ಹೇರನ್ನು ಇರೋದು. ನಾನು ಮತ್ತೆ ಒಂದು ಸರಿ ಆಲ್ರೆಡಿ ಕಟ್ ಮಾಡೇನಿ. ಇವಾಗ ಕಟ್ ಮಾಡಿದ್ರು ಮತ್ತೆ ಇಷ್ಟ ಕೂದಲ ಬಂದಾವೆ ನೋಡ್ರಿ. ನನ್ನ ಹೇರನ್ನು ಭಾಳ ಆರೈಕೆ ಮಾಡ್ತೇನೆ, ಬಟ್ ನಾನು ಅದು ಇದು ಕಾಸ್ಮೆಟಿಕ್ ಏನೋ ಹಚ್ಚಂಗಿಲ್ಲ, ಏನೂ ಹಚ್ಚಲ್ಲ. ನ್ಯಾಚುರಲ್ ಆಗಿನ ನನ್ನ ಹೇರನ್ನು ಲಾಂಗ ಮಾಡ್ಕೋತೀನಿ ರೀ. ನಾನು ಏನಲ್ರಿ, ತಲೆ ಸ್ನಾನ ಮಾಡಿರಿ. ಮತ್ತು ಈ ಆಯಿಲನ್ನು ನೀವು ವಾರದಾಗ ಎರಡು ಸಾರಿ ಅಪ್ಲೈ ಮಾಡಿರಿ. ತಲೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಅಪ್ಲೈ ಮಾಡಬೇಕು. ವಾರದಾಗ ಎರಡು ಸಾರಿ ಮಾಡಿದ್ರೆ ಸಾಕು, ರಿಸಲ್ಟ ಸಿಗ್ತೈತಿ. ಮತ್ತು ನೀವು ಬರೀ ಈ ರೀತಿ ಮಾಡೋದ್ರಿಂದ, ನಾವು ಹೇಳಿದ ಆಯಿಲ್ ಅಪ್ಲೈ ಮಾಡೋದ್ರ ಜೊತೆಗೆ ಕೆಲವೊಂದು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದಾಗ, ಫುಡ್ ಒಳಗೆ ಕೆಲವೊಂದು ಚೇಂಜಸ್ ಮಾಡ್ಕೊಂಡಾಗ ಮಾತ್ರ ರಿಸಲ್ಟ ಸಿಗ್ತೈತಿ. ನೋಡ್ತಿರ್ಬೋದು, ಇವಾಗ ನಾನು ಸಿಂಪಲಾಗಿ ಈ ಹೇರ್ ಆಯಿಲನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದ ನೋಡ್ಕೊಂಬರೋನು ಬರ್ರಿ. ನೀವು ಟ್ರೈ ಮಾಡಿರಿ, ಒಮ್ಮೆ ರಿಸಲ್ಟ್ ಸಿಗಲ್ಲ, ಒಂದು ಸ್ವಲ್ಪ ಟೈಮ್ ಹಿಡಿತೈತಿ, ಬಟ್ ಜೆನ್ಯೂನಾಗಿ ಐತ್ರಿ. ನೋಡ್ರಿ, ನನ್ನ ಕರಿಬೇವು ಎಲೆ ಯಾರ ಮನ್ಯಾಗ ಇರಲ್ಲ ಹೇಳ್ರಿ, ಎಲ್ಲರ ಮನ್ಯಾಗೂ ಕರಿಬೇವು ಎಲೆ ಈಸಿಯಾಗಿ ಸಿಗ್ತಾವಲ್ಲ. ಮನೆ ಒಳಗಿರೋ ಒಂದು ಎರಡು ಮೂರು ಇಂಗ್ರೀಡಿಯೆಂಟ್ಸ್ ತೊಗೊಂಡನ ನಾನು ಈ ಹೇರ್ ಆಯಿಲನ್ನು ನಿಮ್ಗೆ ಶೇರ್ ಮಾಡತ್ತೀನಿ ರೀ. ನೋಡ್ರಿ, ಇದಕ್ಕೆ ಈರುಳ್ಳಿ ಈರುಳ್ಳಿ ಈ ರೀತಿ ದಪ್ಪ ದಪ್ಪಾಗಿ ಕಟ್ ಮಾಡಿ ಹಾಕೊಂಡೇನಿ. ನಾನು ಒಂದು ಈರುಳ್ಳಿ ತೊಗೊಂಡೇನಿ, ಒಂದು ಹಿಡಿ ಆಗಷ್ಟ ಕರಿಬೇವು ಎಲೆನ ತೊಗೊಂಡೇನಿ ರೀ. ನಾನು ಇವಾಗ ಇದನ್ನು ಈ ಸದ್ಯಕ್ಕೆ ಒನ್ ಟೈಮ್ ಅಪ್ಲೈ ಮಾಡೋಕೆ ತೋರ್ಸತ್ತೀನಿ. ನೀವು ಆದ್ರೂ ಅಷ್ಟೇ ಆದಷ್ಟು ಈ ರೀತಿ ಫ್ರೆಶ್ ಯಾವಾಗ ಬೇಕಲ್ಲ ಹಚ್ಚುವಾಗ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಇವೆರಡನ್ನೂ ತೊಗೊಂಡ ಒಂದು ಕಡಾಂಗಿ ಅಥವಾ ಇದು ಕಬ್ಬಿಣದ ಕಡಂಗಿ ಅಂತಾರಲ್ಲ, ಅದನ್ನು ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಅದು ತೊಗೋಬೇಕತ್ತಿಲ್ಲ, ಇದ್ರೆ ಒಳ್ಳೆಯದು, ಇರಲಿಲ್ಲ ಅಂದ್ರೆ ನೋ ಪ್ರಾಬ್ಲಮ್. ನೋಡಿರಿ, ಇದಕ್ಕೆ ನಾನು ಒನ್ ಟೈಮ್ ಮಾಡೋದ್ರಿಂದ ನನಗೆ ಇವಾಗ ಎಷ್ಟು ಆಯಿಲ್ ಬೇಕಲ್ಲ ಇದು ಅಷ್ಟು ಆಯಿಲ್ ನಾನಿಲ್ಲಿ ಹಾಕ್ಕೊಳತ್ತೇನೆ, ಕೊಕೊನಟ್ ಆಯಿಲ. ನೋಡಿರಿ, ಇದಕ್ಕೆ ನಾವೇನು ಈರುಳ್ಳಿ ತೊಗೊಂಡಿರ್ತೀವಲ್ಲ, ಆ ಈರುಳ್ಳಿನ ಇದಕ್ಕೆ ಹಾಕ್ಕೋಬೇಕು. ಮತ್ತು ಕರಿಬೇವನ್ನು ಇದಕ್ಕೆ ಆ್ಯಡ್ ಮಾಡ್ಕೋರಿ. ಇವಾಗ ನಾನು ಅವಾಗ ಹೇಳ್ದಂಗೆ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ನಡು ಮತ್ತು ಕೆಲವೊಂದು ಇಂಗ್ರೀಡಿಯೆಂಟ್ಸನ್ನು ನಾನು ಆ್ಯಡ್ ಮಾಡಿರ್ತೇನೆ, ಅದು ಸ್ಕಿಪ್ ಆಗಬಾರ್ದಲ್ಲ ನಿಮ್ಗೆ, ಆ ಕಾರಣಕ್ಕಾಗಿ. ನೋಡಿರಿ, ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೀವೇನು ಮಾಡಬೇಕು ಅಂದ್ರೆ ಇದನ್ನು ಜೋರು ಗ್ಯಾಸ್ ಇಟ್ಟು ದನ ದನ ಉರಿ ಹಚ್ಚಿ ಇದನ್ನು ಫುಲ್ ಕಪ್ಪಾಗಂಗೆ ಹುರ್ಕೊಂಬಿಟ್ರೆ ಆಯಿತು ಅನ್ಕೊಳಕ್ಕೆ ಹೋಗಬೇಡ್ರಿ. ಅದರೊಳಗಿರೋ ಅಂಶಗಳನ್ನು ಅದು ಬಿಡಬೇಕು ಅಂದ್ರೆ ಗ್ಯಾಸ ಲೋ ಫ್ಲೇಮ್ ಒಳಗೆ ಇರ್ಬೇಕು ರೀ. ಅದು ಫ್ರೈ ಆಗತೈತೆ ಅಲ್ಲ. ಇವಾಗ ಆಲೂವೆರಾ ಆಲೂವೆರಾ ಯಾರ ಮನೆಗಿರಲ್ಲ ಹೇಳ್ರಿ, ಎಲ್ಲರ ಮನೆ ಹತ್ರ ಆಲೂವೆರಾ ಗಿಡ ಇದ್ದೇ ಇರ್ತೈತಿ. ಇರಲಿಲ್ಲ ಅಂದ್ರೆ ಆಲೂವೆರಾ ಜೆಲ್ ಇರ್ತೈತಲ್ಲ, ಆಲೂವೆರಾ ಜೆಲ್ ಯಾವ್ದು ಕಂಪ್ನಿದಾದರೂ ತಗೋಬಹುದು. ಅದನ್ನು ಇದಕ್ಕೆ ಹಾಕೋಬೇಕು ನೋಡ್ರಿ. ನಾನು ಈ ಆಲೂವೆರಾ ಮ್ಯಾಲೆ ಎಲ್ಲೋ ಪಾಟ್ ಅಂದ್ರೆ ಅದು ಗಿಡದಿಂದ ಕಟ್ ಮಾಡ್ಕೊಂಬಂದಾಗ ಅದು ಎಲ್ಲೋ ಏನು ಬರ್ತೈತಲ್ಲ ಅದನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು, ಅದನ್ನು ತೆಗೆದು ಒಗಿಬೇಕು. ಒಂದು ಐದು ಮಿನಿಟ್ ಬಿಟ್ಟರೆ ಅದು ಆಟೋಮೆಟಿಕ್ ಎಲ್ಲೋ ಪಾಟ್ ಅಂದು ಹೋಗ್ಬಿಡ್ತೈತಿ. ಅದನ್ನ ತೆಗೆದು ಈ ರೀತಿ ಆಲೂವೆರಾನ ತೊಗೊಂಡೇನಿ. ಇದನ್ನು ಕಟ್ ಮಾಡ್ಕೊಂಬಿಟ್ಟ ನಾವೇನು ಇದು ಹುರಿಲಕ್ಕ ಇಟ್ಕೊಂಡಿರ್ತೀವಲ್ಲ, ಈರುಳ್ಳಿ ಆಗಿರ್ಬೋದು ಕರಿಬೇವಾಗಿರ್ಬೋದು, ಅದಕ್ಕೆ ಈ ಆಲೂವೆರಾನ ಆ್ಯಡ್ ಮಾಡತ್ತೀನಿ ರೀ. ನಾನು ಹೇಳ್ದಂಗೆ ಜೆಲ್ ಬೇಕಾದರೂ ಇದಕ್ಕೆ ಆ್ಯಡ್ ಮಾಡ್ಕೋಬಹುದು. ಆದಷ್ಟು ಈ ರೀತಿ ನ್ಯಾಚುರಲ್ ಆಗಿರೋದ್ರಿಂದ ಈ ರೀತಿ ಆಲೂವೆರಾ ಎಲೆ ಇದನ್ನು ತೊಗೊಂಬಂದು ಹಾಕಿದರೆ ಇನ್ನೂ ಒಳ್ಳೆಯದು. ಇದ್ರ ಮ್ಯಾಲಿಂದ ಸಿಪ್ಪೆ ಎಲ್ಲ ತೆಗಿಯೋ ಅವಶ್ಯಕತೆ ಇಲ್ಲ, ಹಂಗೆ ಬಿಟ್ಟು ಈ ರೀತಿ ಕಟ್ ಮಾಡಿ ಹಾಕೊಂಡ್ರೆ ಸಾಕು. ಇದನ್ನು ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಇವಾಗ ಈ ರೀತಿ ಫ್ರೈ ಆಗೈತೆಲ್ಲ, ಎಣ್ಣೆ ಕಲರ್ ಬಿಡಬೇಕದು, ಅಷ್ಟೊತ್ತನ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ನೋಡ್ತಿರ್ಬೋದ್ರಿ ಇಲ್ರಿ ಕಲರ್ ಬಿಟ್ಟೈತಿ, ನಿಮ್ಗೆ ಕಾಣ್ಸಾಕತೈತಿ ನೋಡ್ರಿ. ಈ ಕಲರ್ ಬಂದೈತಲ್ಲ, ಈ ರೀತಿ ಕಲರ್ ಬರಬೇಕಾದ ನೀವು ಗ್ಯಾಸ ಜೋರಿಟ್ಟ ಫ್ರೈ ಮಾಡಬೇಡ್ರಿ, ಒಳ್ಳೆ ರಿಸಲ್ಟ್ ಬರಲ್ಲ. ಅದು ನೀಟಾಗಿ ಎಷ್ಟೋ ತನ ಈ ರೀತಿ ಫ್ರೈ ಆಗತೈತಿಲ್ಲ ಅಷ್ಟು ಚಲೋ ನಿಮ್ಗೆ ರಿಸಲ್ಟ್ ಕೊಡ್ತೈತಿ. ನೋಡ್ರಿ ಕಲರ್ ಈ ರೀತಿ ಎಣ್ಣೆ ಚೇಂಜ್ ಆಗ್ತಿದ್ದಂಗನ ಸಾಕು. ಇವಾಗ ಗ್ಯಾಸನ್ನು ಆಫ್ ಮಾಡಿಬಿಡಬೇಕು. ನೋಡ್ರಿ ಈ ರೀತಿ ಎಣ್ಣೆನ ಒಂದು ಜರಡಿ ಹಿಡ್ಕೊಂಡು ಸೋದಿಸ್ಕೋಬೋದು ಅಥವಾ ಹಿಂಗೆ ಡೈರೆಕ್ಟಾಗಿನೂ ಸೋದಿಸ್ಕೋಬೋದು. ಇದು ಆರಿದ್ಮೇಲೆ ಅಥವಾ ಡೈರೆಕ್ಟಾಗಿ ನೀವು ತಲೆಗೆ ಆದರೂ ಹಚ್ಕೋಬೋದು. ಇದನ್ನು ತಲೆಗೆ ಹಚ್ಕೊಂಡ್ಬಿಟ್ಟ ಅಂದರೆ ಇವಾಗ ಮಂಗಳವಾರ ತಲೆ ತೊಳ್ಕೊತೀರಿ ಅಂದ್ರೆ ಸೋಮವಾರ ನೈಟನ್ನು ಇದನ್ನು ತಲೆಗೆ ಅಪ್ಲೈ ಮಾಡಬೇಕು. ನಾ ಹೇಳಿದ ರೀತಿ ಅರ್ಥ ಆಗೈತಿ ಅಂತ ಅಂದ್ಕೊಂಡೇನಿ. ಇದನ್ನು ಹಚ್ಚಿ ನಾಲ್ಕು ದಿನಗಟ್ಟಲೆ ಬಿಡೋಕೆ ಹೋಗಬೇಡ್ರಿ, ಅಥವಾ ಒಂದು ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು ಗಂಟೆ ಮುಂಚೆ ಹಚ್ಚಿದ್ರು ನಡಿತೈತಿ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿರಿ. ಯಾವ ರೀತಿ ಬಂತು ಅನ್ನೋದು ಕಾಮೆಂಟ್.